Hello, hi, ನಮಸ್ತೆ. ನಾನು ವಾಣಿಶ್ರೀ ಮಾತಾಡ್ತಾ ಇದ್ದೀನಿ. Appu sir, it's your birthday again. Many many happy returns of the day. ನಿಮಗೆ ಹುಟ್ಟು ಹಬ್ಬದ ಶುಭಾಶಯಗಳು. ನೀವು ಎಲ್ಲೇ ಇರಿ, ಹೇಗೆ ಇರಿ, ಹಾಗೆ ನಗ್ನಗ್ತಾ ಅದೇ ಇನ್ನೋಸೆಂಟ್ ಸ್ಮೈಲ್ ಇಟ್ಕೊಂಡು ಆರಾಮಾಗಿರಿ. ಅದನ್ನೇ ನಾನು ಕೇಳ್ಕೊಳ್ಳೋದು. ಅಪ್ಪು ಸರ್ನ ನಾನು ಓಮ್ ಸಿನಿಮಾದಿಂದ ಮುಂಚೆಯಿಂದ, ಅಂದರೆ ನಾನು ಬಂದಿದ್ದೆ ವಜ್ರೇಶ್ವರಿ ಕಂಬೈನ್ಸಿಂದ, ಅಲ್ಲಿಂದ ನೋಡ್ಕೊಂಡು ಬಂದಿದ್ದೀನಿ. ಓಮಲ್ಲಿ ಅವರು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ರು, ಅಂದರೆ back of the camera. ಆಮೇಲೆ I was so happy to see him on the screen also. Very good talent, well versed actor. ನಂಗೆ ಅವ್ರು ತುಂಬ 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 ಇಷ್ಟ ಆಗಿದ್ದು ಅಂದರೆ ಮಿಲನ, ಮತ್ತು ಇನ್ನೊಂದು ಅವರು ಗಣಿಗಾರಿಕೆ ಆಫೀಸರ್ ಆಗಿ ಒಂದು ಕೆಲಸ ಮಾಡಿ ಒಂದು ಮೂವಿ ಮಾಡಿದರು. I think ಪೃಥ್ವಿ ಅಂತ ಒಂದು ಸಿನಿಮಾ, ಅದಂತೂ ನನಗೂ ತುಂಬ ಇಷ್ಟ ಆಗಿರುವಂಥ ಚಿತ್ರ. ಹೀಗೆ ಹೀಸ್ ನಾನು ಫಿಲಮ್ ಚಿತ್ರರಂಗ ಶುರು ಮಾಡಿದಾಗಿಂದ I been seeing him, I seen him grow. So all the best, Appu sir. ನಿಮ್ಮ ಬರ್ಡೇ ಯಾವಾಗಲೂ ನೀವು ಯಾವ ಸ್ಮೈಲ್ ಇಟ್ಕೊಂಡಿರ್ತೀರೋ, ಇನ್ನೋಸೆಂಟ್ ಸ್ಮೈಲ್ ಇಟ್ಕೊಳ್ತೀರೋ, ಅದರಲ್ಲೇ ಖುಷಿಯಾಗಿರಿ. ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಶೇಷ ಅಂದರೆ Kannada Star ಅವರು ತಮ್ಮ ಆನಿವರ್ಸರಿನ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೂ ಆಲ್ the best. ಹೀಗೆ ಎಲ್ಲ ಆರ್ಟಿಸ್ಟ್ಗಳನ್ನೂ ಎನ್ಕರೇಜ್ ಮಾಡಿ, ನಿಮ್ಮ ಚಾನಲಲ್ಲಿ ನಮ್ಮ ಕನ್ನಡ ಆರ್ಟಿಸ್ಟ್ಗಳನ್ನೆಲ್ಲ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Love you guys.